ಮನುಷ್ಯ ನಿತ್ಯ ಜೀವನದಲ್ಲಿ ಹಲವಾರು ಜಂಜಾಟಗಳ ನಡುವೆ ಸಿಲುಕಿ ಮನಸ್ಸಿನ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಿರುವ ಜೊತೆಗೆ ಮಧುಮೇಹ, ರಕ್ತದೊತ್ತಡ ಸೇರಿದಂತೆ ಹಲವಾರು ರೀತಿಯ ಸಮಸ್ಯೆಗಳ ನಡುವೆ ಸಿಲುಕಿ ದೇಹದ ಸಮತೋಲನವನ್ನು ಕಳೆದುಕೊಳ್ಳುತ್ತಿದ್ದಾನೆ. ಈ ಎಲ್ಲ ಸಮಸ್ಯೆಗಳ ನಿವಾರಣೆಗೆ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ಚಿಕಿತ್ಸೆ ಪಡೆದುಕೊಂಡರೂ ಕೂಡ ಸಮಸ್ಯೆಗೆ ಮುಕ್ತಿ ಸಿಗ್ತಿಲ್ಲ ಎನ್ನುವುದು ಜನರ ಮಾತು ಕೂಡ ಆಗಿದೆ. ಇದರ ನಡುವೆ ಹೊಸಕೋಟೆ ತಾಲೂಕಿನ ತಿರುಮಲಶೆಟ್ಟಿಹಳ್ಳಿ ಕ್ರಾಸ್ನಲ್ಲಿ ಪಿರಮಿಡ್ ಧ್ಯಾನ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ಸಂಪೂರ್ಣ ಉಚಿತವಾಗಿ ಧ್ಯಾನ ಹೇಳಿಕೊಡುವ ಕಾರ್ಯವನ್ನು ಇಲ್ಲಿನ ವ್ಯವಸ್ಥಾಪಕರಾದ ರಂಗನಾಥ್ ನೇತೃತ್ವದ ತಂಡ ಮಾಡುತ್ತಿದೆ. ಮನುಷ್ಯನ ನೆಮ್ಮದಿಗಾಗಿ ಧ್ಯಾನ, ಯೋಗದಂತಹ ಮನಸ್ಸಿನ ನಿಯಂತ್ರಣದ ಕೆಲಸ ಮಾಡುವುದನ್ನು ನಮ್ಮ ಪೂರ್ವಿಕರು, ಋಷಿಮುನಿಗಳು ಶತಮಾನಗಳ ಹಿಂದೆಯೇ ನಮಗೆ ಬಳುವಳಿಯಾಗಿ ಕೊಟ್ಟು ಹೋಗಿದ್ದಾರೆ. ಅದನ್ನು ಮುಂದುವರಿಸುವ ಮೂಲಕ ಮನುಷ್ಯ ತನ್ನ ಮನಸ್ಸನ್ನು ಹಿಡಿದಿಟ್ಟುಕೊಂಡು ನೆಮ್ಮದಿಯ ಜೀವನ ಮಾಡುವ ವಿಧಾನವನ್ನು ಈ ಪಿರಮಿಡ್ ಧ್ಯಾನ ಕೇಂದ್ರದಲ್ಲಿ ಕಲಿಸಲಾಗುತ್ತಿದೆ. ಇದರ ಜೊತೆಗೆ ಹಲವಾರು ರೀತಿಯ ದೈಹಿಕ ಸಮಸ್ಯೆಗಳಿಗೆ ಯಾವುದೇ ರೀತಿಯ ಔಷಧಿಗಳಿಲ್ಲದೆ ಥೆರಪಿ ಚಿಕಿತ್ಸೆಯ ಮೂಲಕ ವಾಸಿ ಮಾಡುವ ಕಾರ್ಯ ಕೂಡ ನಡೆಯುತ್ತಿದೆ. ಹಲವಾರು ರೀತಿಯ ವೈದ್ಯಕೀಯ ಕ್ಷೇತ್ರಕ್ಕೆ ಸವಾಲಾಗಿರುವ ಚಿಕಿತ್ಸೆಯನ್ನು ಕೂಡ ಈ ಧ್ಯಾನ ಕೇಂದ್ರದಲ್ಲಿ ನೀಡುವ ಮೂಲಕ ನೆಮ್ಮದಿಯ ಬದುಕನ್ನು ನಡೆಸುವ ಅವಕಾಶ ಅಸಂಖ್ಯಾತ ಮಂದಿಗೆ ನೀಡಿದ್ದೇವೆ ಎಂದು ಪಿರಮಿಡ್ ಧ್ಯಾನ ಕೇಂದ್ರದ ವ್ಯವಸ್ಥಾಪಕ ರಂಗನಾಥ್ರವರು ಸಂಪೂರ್ಣ ವಿವರವನ್ನು ನೀಡಿದ್ದಾರೆ. ಆದ್ದರಿಂದ ಎಲ್ಲ ಮಾಹಿತಿಗಾಗಿ ಪ್ರತಿಯೊಬ್ಬರೂ ಈ ವಿಡಿಯೋವನ್ನು ತಪ್ಪದೆ ನೋಡಿ ಹಾಗೂ ಒಮ್ಮೆ ಈ ಧ್ಯಾನ ಕೇಂದ್ರಕ್ಕೆ ತಪ್ಪದೆ ಭೇಟಿ ನೀಡಿ.
ಈ ಮಹಾವತಾರ್ ಪಿರಮಿಡ್ ಪಿರಮಿಡ್ ಸಂಸ್ಥೆ, ಮಹಾವತಾರ್ ಫೌಂಡೇಶನ್ ಅನ್ನೋದು ನಮ್ಮ ತಿರುಮಲಶೆಟ್ಟಿಹಳ್ಳಿ ಕ್ರಾಸು, ಚನ್ನಸಂದ್ರ ಮೇನ್ ರೋಡಲ್ಲಿದೆ. ಇದರ ಉದ್ದೇಶ ಏನಂದರೆ, ಇಲ್ಲಿ ಧ್ಯಾನ ಚಿಕಿತ್ಸೆಗಳು ನಡೀತಾ ಇರ್ತದೆ. ಧ್ಯಾನ, ಜ್ಞಾನ, ಆಧ್ಯಾತ್ಮಿಕ ಕಾರ್ಯಕ್ರಮಗಳು ನಿರ್ವಹಿಸ್ತೀವಿ. ಅದ್ರ ಜೊತೆಗೆ ಹಲವಾರು ಚಿಕಿತ್ಸಾ ವಿಧಾನ, ಸಮಗ್ರ ಸ್ವಾಸ್ಥ್ಯ ಅಂತ ಐತಿ. ಸಮಗ್ರ ಸ್ವಾಸ್ಥ್ಯ ಅಂದ್ರೆ ಏನು? ಒಂದು ಆ, ಮರ್ಮ ಚಿಕಿತ್ಸೆ, ರುದ್ರ ಚಿಕಿತ್ಸೆ, ಮತ್ತು ಮೂತ್ರ ಚಿಕಿತ್ಸೆ, ಮನೆ ಮದ್ದುಗಳು, ಸಮಗ್ರ ಜೀವನ ಶೈಲಿ, ಮತ್ತು ಇನ್ನೂ ಹಲವಾರು ಬೇರೆ ಬೇರೆ ನಮ್ಮ ಪಾರಂಪರಿಕ ಚಿಕಿತ್ಸೆಗಳಿಂದ ಎಲ್ಲ ನಡೀತದೆ. ಸೊ ಇದೆಲ್ಲ ಉದ್ದೇಶ ಏನಂತಂದರೆ, ನಾವು ಇತ್ತೀಚಿನ ಕಾಲದಲ್ಲಿ ಆ, ನೋಡ್ತಾ ಇದ್ರೆ ಕಾಯಿಲೆಗಳು ಜಾಸ್ತಿ ಆಗಿದೆ, ವ್ಯಾಧಿಗಳು ಜಾಸ್ತಿ ಆಗಿದೆ. ಯಾಕಾಗಿದೆ ಅಂದರೆ ನಮ್ಮ ಜೀವನ ಶೈಲಿ ಮತ್ತು ಆಹಾರ ಶೈಲಿ. ಸರಿಯಾದ ಆಹಾರ ನಾವು ತಿನ್ನೋಕ್ಕಾಗ್ತಾ ಇಲ್ಲ. ಎಲ್ಲ ಆಹಾರ ಕಲ್ಮಶ ಆಗಿದೆ, ಮಾಲಿನ್ಯ ಹೆಚ್ಚಾಗಿದೆ. ಅಂದರೆ ಅದರಲ್ಲಿ ಕೆಮಿಕಲ್ಸ್ ಹೆಚ್ಚು ಬಳಸ್ತಾ ಇದ್ದಾರೆ. ಅದಕ್ಕೋಸ್ಕರ ಕಾಯಿಲೆಗಳು ಬಂದೇ ಬರುತ್ತೆ ದೇಹಕ್ಕೆ. ಆಮೇಲೆ ಅದೊಂದೇ ಇಲ್ಲ, ನಮ್ಮ ಯೋಚನೆಗಳು ಸಹ ಹೆಚ್ಚಾಗಿದೆ, ಕೆಟ್ಟ ಯೋಚನೆಗಳು. ಒಂಥರ ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಆಹಾರ, ವಿಹಾರ, ಆಲೋಚನೆಗಳು ಎಲ್ಲ ಕೆಟ್ಟದಾಗಿದೆ. ಇದರಿಂದ ಏನಾಗುತ್ತಂದ್ರೆ ಹೆಚ್ಚು ದೇಹಕ್ಕೆ ಹೆಚ್ಚು ವ್ಯಾಧಿಗಳು ಬರುತ್ತೆ. ಯಾಕಂದ್ರೆ ಇದೆಲ್ಲ ಆಗುವಾಗ ಆಹಾರ ಸರಿ ಇಲ್ಲ, ನಾವು ಜೀವನ ಶೈಲಿ ಸರಿ ಇಲ್ಲ, ಯೋಚನೆಗಳು ಸರಿ ಇಲ್ಲ, ಮನಸ್ಸು ಸರಿ ಇಲ್ಲ.
ಮನಸ್ಸು ಕೆಟ್ಟದಾಗುವಾಗ ಏನಾಗುತ್ತೆ? ಖಂಡಿತ ನಮ್ಗೆ ಬರೋದೇ ದೇಹಕ್ಕೆ ವ್ಯಾಧಿಗಳು. ದೇಹ, ಮನಸ್ಸು ಎಲ್ಲ ವ್ಯಾಧಿಗಳು ಬರ್ತದೆ. ಮಾನಸಿಕ ವ್ಯಾಧಿಗಳು, ಶಾರೀರಿಕ ವ್ಯಾಧಿಗಳು ಬರುತ್ತೆ. ಸೊ ಈ ರೀತಿಯಲ್ಲಿರುವಾಗ ಇದಕ್ಕೆ ಪರಿಹಾರ ಏನಂತ ನಾವು ನೋಡಕ್ ಹೋದ್ರೆ, ಫಸ್ಟು ಮನಸ್ಸನ್ನು ಶಾಂತಿ ಮಾಡಬೇಕು, ಮನಸ್ಸು ನಿಶ್ಚಲಗೊಳಿಸ್ಬೇಕು. ಅದಕ್ಕೂ ಪ್ರಧಾನವಾಗಿ ಧ್ಯಾನ ಮಾಡಿಸ್ತೀವಿ. ಇಲ್ಲಿ ಧ್ಯಾನ, ಜ್ಞಾನ. ಜ್ಞಾನ ಏನ್ ಕೊಡ್ತೀವಿ, ಧ್ಯಾನ ಮಾಡಿಸ್ತೀವಿ. ಅವಾಗ ಏನಾಗುತ್ತೆ ಅಂದ್ರೆ ಖಂಡಿತ ಅವರಲ್ಲಿ ಮನಸ್ಸು ಶಾಂತಗೊಳಿಸ್ತದೆ, ಮನಸ್ಸು ನಿಶ್ಚಲವಾಗುತ್ತೆ. ಅವಾಗ ಏನಾಗುತ್ತೆ, ಯಾವಾಗ ಮನಸ್ಸು ನಿಶ್ಚಲವಾಗುತ್ತೋ ನಮ್ಮಲ್ಲಿ ಶಕ್ತಿ ಹೆಚ್ಚಾಗ್ತಾ ಹೋಗ್ತದೆ. ಅದೇ ವಿಶ್ವಶಕ್ತಿ ಹೊರಗಡೆ ಪ್ರವೇಶ ಮಾಡುತ್ತೆ. ಯಾವಾಗ ಮನಸ್ಸು ನಿಶ್ಚಲವಾಗುತ್ತೋ ನಮ್ಮ ಬ್ರಹ್ಮರಂಧ್ರದಿಂದ, ಇಲ್ಲಿ ಬ್ರಹ್ಮರಂಧ್ರ ಇದೆಯಲ್ಲ, ಇಲ್ಲಿಂದ ವಿಶ್ವಶಕ್ತಿ ಹೊರಗಡೆ ಪ್ರವೇಶ ಆಗಿ ದೇಹದಲ್ಲಿರುವಂಥ ಎಲ್ಲ ಅಡೆತಡೆಗಳು, ಎಲ್ಲ ಅನಾರೋಗ್ಯವನ್ನು ದೂರ ಮಾಡುತ್ತೆ, ಅಂದ್ರೆ ವಾಸಿ ಮಾಡುತ್ತೆ, ಗುಣ ಮಾಡ್ತದೆ. ಅದು ಪ್ರಧಾನವಾಗಿ ಧ್ಯಾನ ಚಿಕಿತ್ಸಾ ಅಂತ ಕರಿತೀವಿ. ಅದಕ್ಕೆ ಧ್ಯಾನ ಮಾಡಲೇಬೇಕು. ಆ ಜೊತೆಗೆ ಈ ತರ ಮಾಡ್ತಾ ಮಾಡ್ತಾ ಇರುವಾಗ ಮನಸ್ಸು ಶೂನ್ಯವಾಗಿ ಏನಾಗುತ್ತೆ, ನಿಧಾನವಾಗಿ ನಮ್ಮಲ್ಲಿ ಅಶಾಂತಿ, ಆಂದೋಲನೆ, ಭಯ ಎಲ್ಲ ತೊಲಗಿಸ್ಕೋಬೋದು. ಆ ರೀತಿಯಲ್ಲಿ ಮಾಡುವಾಗ ಸೊ ನಾವು ಶಾಂತವಂತವಾಗ್ತೀವಿ. ಇನ್ನೊಂದು, ಯಾವಾಗ ಮನಸ್ಸು ಶಾಂತವಾಗಿರ್ತದೆ ಇನ್ನು ಯಾವ ರೋಗಗಳು ಬರಲ್ಲ. ಇನ್ನೊಂದು, ಮನಸ್ಸು ಆ ಮ ಆ ಮನುಷ್ಯಲ್ಲಿ ಅಂದ್ರೆ ಆ ವ್ಯಕ್ತಿಯಲ್ಲಿ ಒಳಗಡೆ ಅಂತರ್ ಪರಿವರ್ತನೆ ಶುರು ಆಗುತ್ತೆ. ಅಂದ್ರೆ ಯಾವುದೇ ಕೆಟ್ಟ ಆಲೋಚನೆಗಳು, ಕೆಟ್ಟ ಹ್ಯಾಬಿಟ್ಸ್ ಇರೋದು, ಇನ್ನೊಂದು ಇನ್ನೊಂದು ಯಾವುದೇ ಇರ್ತದಲ್ಲ, ಎಲ್ಲಾನು ಹೋಗಿ ಅವನು ಒಂದು ಒಳ್ಳೆ ಪರಿವರ್ತನೆ, ಅವರ ಅಂತರ್ ಪರಿವರ್ತನೆ ಆಗುತ್ತೆ. ಈ ಅಂತರ್ ಪರಿವರ್ತನಕ್ಕೆ, ಯಾವುದೇ ಒಂದು ವ್ಯಕ್ತಿ ಅಂತರ್ ಪರಿವರ್ತನಕ್ಕೆ ರೂಪಾಂತರ ಮಾಡೋಕ್ಕೆ ಆ ವ್ಯಕ್ತಿಯನ್ನು ಖಂಡಿತ ಧ್ಯಾನ ಮಾಡಲೇಬೇಕು. ಈ ಧ್ಯಾನ ಅತ್ಯಂತ ಅವಶ್ಯಕತೆ ಇತ್ತೀಚಿನ ಕಾಲದಲ್ಲಿ. ಯಾಕಂದ್ರೆ ಹೆಚ್ಚು ಸ್ಟ್ರೆಸ್ ಇದೆ, ಆಚೆ ಕಡೆ ನೋಡ್ತಾ ಇದ್ವಿ, ಎಷ್ಟು ಏನೇ ಕೆಲಸ ಮಾಡಿದ್ರು ಅದರಲ್ಲಿ ಸ್ಟ್ರೆಸ್ಸು. ಅಂದ್ರೆ ಒಂಥರ ನಾವ್ ಹೇಳ್ತೀವಿ ಸ್ಟ್ರೆಸ್ ಅಂದ್ರೆ ಸ್ಟ್ರೆಸ್ ಇರಬೇಕು, ಒತ್ತಡ ಇರಬೇಕು. ಒತ್ತಡ ಯಾವ ಥರ ಇರ್ಬೇಕಂದ್ರೆ ಒಂದು ಪಾಸಿಟಿವ್ ಸ್ಟ್ರೆಸ್ ಆ ರೀತಿಯಲ್ಲಿ ಇರ್ಬೇಕು. ಅಂದ್ರೆ ಕೆಲಸ ಮಾಡಬೇಕು, ಸಾಧಿಸಬೇಕು, ಅದ್ರ ಮೇಲೆ ಕೆಲಸ ಅಂದ್ರೆ ನಮ್ಮ ಪ್ರಯತ್ನ ಇರಬೇಕು, ಅದೆಲ್ಲ ಕರೆಕ್ಟೇ. ಆದ್ರೆ ಇತ್ತೀಚಿನ ಕಾಲದ ಏನಾಗಿದೆ, ಸ್ಟ್ರೆಸ್ ಅಲ್ಲ ಡಿಸ್ಟ್ರೆಸ್ ಹೆಚ್ಚಾಗಿದೆ. ಡಿಸ್ಟ್ರೆಸ್ ಅಂದ್ರೆ ಏನು? ನೆಗೆಟಿವ್ ಸ್ಟ್ರೆಸ್ ಅಂತ. ನೆಗೆಟಿವ್ ಸ್ಟ್ರೆಸ್ ಅಂದ್ರೆ ಯಾರೋ ನಮ್ಮನ್ನು ಬೈಯೋದು, ನಾವು ಅದಕ್ಕೂ ಫೀಲ್ ಆಗೋದು, ಹರ್ಟ್ ಆಗೋದು, ಇನ್ನು ಯಾವುದೋ ದುಃಖ, ಭಯ, ಆಂದೋಲನೆ. ಸೊ ಏನಾಗುತ್ತೋ ನಾಳೆ, ಏನಾಗುತ್ತೋ ಫ್ಯೂಚರ್ ಏನಾಗುತ್ತೋ, ಭೂತಕಾಲದಲ್ಲಿ ನಾವು ಭೂತಕಾಲ ಅಂದ್ರೆ ಪಾಸ್ಟಿಂದ ಏನು ಬರ್ತದೋ, ಇಂಥ ಅನೇಕ ಈ ಗೊಂದಲದಿಂದ ಏನಾಗುತ್ತಂದ್ರೆ ನಮ್ಮಲ್ಲಿ ನೆಗೆಟಿವ್ ಸ್ಟ್ರೆಸ್ ಹೆಚ್ಚಾಗುತ್ತೆ. ಅಂದ್ರೆ ಡಿಸ್ಟ್ರೆಸ್ ಅಂತ ಕರೀತೀವಿ. Distress is bad, stress is good ಅಲ್ಲಿ. ಆ ಡಿಸ್ಟ್ರೆಸ್ ಯಾವಾಗ ಆಗುತ್ತೋ ನಮ್ಮ ದೇಹಕ್ಕೆ ಅನೇಕ ರೋಗಗಳು ಬರುತ್ತೆ. ಇದನ್ನ ಅರ್ಥ ಮಾಡಿಕೊಂಡು ಇದಕ್ಕೋಸ್ಕರನೇ ಈ ಧ್ಯಾನ ಮಾಡೋದು. ಧ್ಯಾನದ ಉದ್ದೇಶ ಇದು, ಎಲ್ಲ ಹೋಗ್ಲಾಡ್ಸೋಕ್ಕೆ. ಸೊ ಅದ್ಭುತವಾದ ಆರೋಗ್ಯ ಮತ್ತೆ ಆಲೋಚನೆಗಳು ಮತ್ತೆ ನಮ್ಮ ಕೆಲಸದ ನೈಪುಣ್ಯತೆ ಹೆಚ್ಚು ಮಾಡಿಕೊಳ್ಳೋದು, ಅದೊಂದೇ ಅಲ್ಲ, ಜೀವನ ಉದ್ದೇಶ ಏನು ಮತ್ತೆ ಆತ್ಮ ಸಾಕ್ಷಾತ್ಕಾರ ಒಂದಕ್ಕೆ ನಾವು ಧ್ಯಾನ ಮಾಡಿಸ್ತಾ ಇರ್ತೀವಿ. ಧ್ಯಾನ ಧ್ಯಾನ ಜ್ಞಾನ ಆಧ್ಯಾತ್ಮಿಕ ಕಾರ್ಯಕ್ರಮ ನಡೀತಾ ಇರ್ತದೆ. ಈ ಜೊತೆಗೆ ಏನಂತಂದ್ರೆ ಈ ಧ್ಯಾನ ಮಾಡೋದ್ರಿಂದ ಇಷ್ಟೆಲ್ಲ ಶಕ್ತಿ ಬರುತ್ತಲ್ಲ, ನಮಗೆ ರೋಗಗಳು ವಾಸಿ ಆಗತ್ತೆ ಅಂತ ಗೊತ್ತು. ಆದರೆ ಇತ್ತೀಚಿನ ಕಾಲದಲ್ಲಿ ಧ್ಯಾನ ಮಾಡಿದ್ರೆ ಶಕ್ತಿ ಬರುತ್ತೆ, ಅದರಿಂದ ರೋಗಗಳು ಸು ರೋಗಗಳು ವಾಸಿ ಮಾಡ್ಕೊತೀವಿ ಅಂತ ತುಂಬ ಜನ ಈ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಆದರೆ ಅವರಲ್ಲಿ ಅಂತರ್ ಪರಿವರ್ತನೆ ಕಡಿಮೆ ಆಗ್ತದೆ. ಯಾಕಂದ್ರೆ ಪ್ರತಿ ಸರಿ ಯಾವ ರೋಗ ಬಂದರೆ ಧ್ಯಾನ ಮಾಡೋದು, ಧ್ಯಾನ ಶಕ್ತಿಯಿಂದ ಸಾಲ್ವ್ ಮಾಡ್ಕೊಳ್ಳೋದು, ಅದು ಕರೆಕ್ಟ್ ಅಲ್ಲ. ಏನಂದ್ರೆ ಏನಂತಂದ್ರೆ ಧ್ಯಾನ ಶಕ್ತಿ, ಈ ಸ್ಪಿರಿಚುವಲ್ ಎನರ್ಜಿ, ವಿಶ್ವಶಕ್ತಿ ಏನು ನಾವು ಪಡಿತಾ ಇರ್ತೀವಿ ದಿನ ದಿನ ಧ್ಯಾನದಿಂದ, ಅದು ನಾವು ಯಾಕೆ ಬಳಸ್ಕೋಬೇಕಂದ್ರೆ ಅದು ಪ್ರಧಾನ ಉದ್ದೇಶ ರೋಗಲ್ಲಿ ವಾಸಿ ಮಾಡೋದು ಒಂದೇ ಅಲ್ಲ. ರೋಗಲ್ಲಿ ವಾಸಿ ಮಾಡೋದು ಅನ್ನೋದು ಹೇಳ್ಬೇಕಂದ್ರೆ ಅದು ಪ್ರಥಮವಾಗಿ ಅಂದ್ರೆ ಪ್ರಿಲಿಮಿನರಿ ಅದು. ಮತ್ತೆ ಇನ್ನೇನು ಅದು ಗುರಿ ಅಂದರೆ ಒಂದು ಪ್ರಧಾನ ಗುರಿ, ಅಂತಿಮ ಗುರಿ ಏನಂತಂದ್ರೆ ಧ್ಯಾನದ ಅಂತಿಮ ಗುರಿ ನಿಮ್ಮಲ್ಲಿ ಆತ್ಮ ಸಾಕ್ಷಾತ್ಕಾರ ಹೊಂದೋದು. ಅಂದ್ರೆ ನಾವು ಯಾರು, ನಾನು ನಾನು ಎಲ್ಲಿಂದ ಬಂದಿದ್ದೀನಿ, ನಾನು ಈ ಶರೀರನ ಇಲ್ಲ ಇನ್ನು ಏನಾದ್ರು ಇದೆಯಾ, ಈ ಶರೀರ ಬಿಟ್ಟು ನನ್ನಲ್ಲಿ ಇನ್ನೂ ಏನಾದ್ರು ಇದೆಯಾ ಹೇಳ್ಬೇಕಂದ್ರೆ ಆಧ್ಯಾತ್ಮಿಕವಾಗಿ ಮಾತಾಡ್ಬೇಕಂದ್ರೆ ನಿಜವಾದ ಆಧ್ಯಾತ್ಮಿಕ ಜ್ಞಾನ ಏನ್ ಏನಂತಂದ್ರೆ, ಟ್ರೂತ್ ಏನಂದ್ರೆ, ಆ ಸತ್ಯ ಅಂದ್ರೆ ನಾವು ಈ ದೇಹ ಒಂದಲ್ಲ, ದೇಹದಲ್ಲಿರುವಂಥ ಮನಸ್ಸು, ಬುದ್ಧಿ, ಅದಾದ್ಮೇಲೆ ಇರುವಂಥದ್ದು ಆತ್ಮ. ನಾವೆಲ್ಲ ಆತ್ಮ ಪದಾರ್ಥಗಳು. ಈ ದೇಹ ಈ ದೇಹ ಅಲ್ಲ, ಮನಸ್ಸು ಅಲ್ಲ, ಬುದ್ಧಿ ಅಲ್ಲ, ನಾವು ನಾವು ಆತ್ಮ ಪದಾರ್ಥಗಳು. ಮತ್ತೆ ಇದು ತಿಳಿಯಬೇಕಂದ್ರೆ ಇದು ಇದು ನಾವು ಗುರುತಿಸ್ಬೇಕು, ಇದನ್ನು ಕಂಡುಹಿಡಿಬೇಕಂದ್ರೆ ಏನ್ ಮಾಡ್ಬೇಕು? ರಮಣ ಮಹರ್ಷಿ ಹೇಳಿದ್ದಾರೆ, ಓಶೋ ರಜನೀಶ್ ಹೇಳಿದ್ದಾರೆ, ಬ್ರಹ್ಮರ್ಷಿ ಪತ್ರೀಜಿ ಹೇಳಿದ್ದಾರೆ, ಸ್ವಾಮಿ ವಿವೇಕಾನಂದ ಹೇಳಿದ್ದಾರೆ, ರಾಮ ರಾಮ ರಾಮಕೃಷ್ಣ ಪರಮಹಂಸ ಹೇಳಿದ್ದಾರೆ. ಇವರೆಲ್ಲ ಎಲ್ಲಿ ಅಂದ್ರೆ ನಿಮ್ಮಲ್ಲಿ ಆತ್ಮ ಇದೆ, ಅದೇ ನೀವು, ಅದು ನೀವು ನಿಜವಾದ, ನೀವು ಯಾರು ಅಂತಂದ್ರೆ ನೀವು ಆತ್ಮ ಅಂತ ಹೇಳಿದರು, ಆತ್ಮ ಚೈತನ್ಯ ಅಂತ ಹೇಳಿದ್ದಾರೆ. ಅದನ್ನು ಕಂಡಿಡಕ್ಕೆ ಧ್ಯಾನ ಶಕ್ತಿ ಉಪಯೋಗಿಸ್ಕೊಳ್ಳಿ. ಧ್ಯಾನ ಶಕ್ತಿಯನ್ನು ಸುಮ್ಮನೆ ಯಾವುದೋ ವ್ಯಾಧಿಗಳು ತೊಡಗಿಸ್ಕೊಂಡು ಉಪಯೋಗಿಸೋದು ಕರೆಕ್ಟ್ ಅಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ ಅಂದ್ರೆ ಈ ಸಂಸ್ಥೆಯಿಂದ ಧ್ಯಾನ ಮಾಡೋಣ, ಧ್ಯಾನ ಮಾಡಿಸಿ ಮೊದಲನೇ ಸಾರಿ ರೋಗಗಳು ವಾಸಿ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಧ್ಯಾನ ಶಕ್ತಿ ಹೆಚ್ಚು ಬರ್ತಾ ಇರುವಾಗ ನಿಮ್ಮ ಅಂತರ ಪ್ರಯಾಣ, ನಿಮ್ಮ ಆಂತರಂಗಿಕ ಆತ್ಮ ಪದಾರ್ಥವನ್ನು ತಿಳಿಯಕ್ಕೆ ಅಂದ್ರೆ ಕಂಡಿಡಕ್ಕೆ ಆತ್ಮ ಸಾಕ್ಷಾತ್ಕಾರ ಉಪಯೋಗಿಸ್ಕೋಬೇಕಂದ್ರೆ ನಾವೇನ್ ಮಾಡಿದ್ರೆ ಇನ್ನೇನಾದ್ರೂ ರೋಗಗಳು ಬಂದ್ರೆ ಇದರ ಮುಂದೆ ಮುಂದಿನ ದಿವಸದಲ್ಲಿ ಆತ್ಮಶಕ್ತಿ ವೃಧಾ ಮಾಡೋದು ಬೇಡ. ಅವಾಗ ಏನ್ ಮಾಡ್ಬೇಕಂದ್ರೆ ಅನ ಅನೇಕ ಹಲವಾರು ಬೇರೆ ಚಿಕಿತ್ಸಾ ಪದ್ಧತಿಗಳಿದೆ ನಮ್ಮ ಭಾರತ ದೇಶದಲ್ಲಿ. ಅದೇ ಏನಂತಂದ್ರೆ ಮೊದಲನೇದು ಹೇಳ್ಬೇಕಂದ್ರೆ ಮರ್ಮ ಚಿಕಿತ್ಸೆ. ಮರ್ಮ ಚಿಕಿತ್ಸೆಯಿಂದ ಯಾವುದೇ ಕಾಯಿಲೆಗಳಿರ್ಲಿ, ಅಂದ್ರೆ ಪ್ರಧಾನವಾಗಿ ಈಗ ನೋಡ್ತಾ ಇರ್ತೀವಿ ನಮಗೆ ಈ ಬೋನ್ಸ್ ಸಮಸ್ಯೆಗಳು, ನರ್ವ್ ಸಮಸ್ಯೆಗಳು, ಹೇಳ್ಬೇಕಂದ್ರೆ ಪ್ಯಾರಾಲಿಸಿಸು, ಪಾರ್ಕಿನ್ಸನ್ನು, ಆಲ್ಜಿಮೇರ್ಸು, ಇನ್ನು ಹೇಳ್ಬೇಕಂದ್ರೆ ಈ ಬ್ಯಾಕ್ ಪೇನ್, ಸೊಂಟೆ ನೋವು, L one L two L three four, lower back pain, upper back pain, sciatica, ಏನೇ ಸಮಸ್ಯೆಗಳಿರಲಿ, ಆ್ಯಂಕಿಲ್ ಪೇನು, ಸ್ಪ್ರೈನ್ ಆಗೋದು, ಮತ್ತೆ ಸ್ವಲ್ಪ ಜನಕ್ಕೆ ಪ್ಯಾರಾಲಿಸಿಸ್, ಪಕ್ಷವಾತ ಬಂದಿರ್ತದೆ, ಅವ್ರಿಗೆ ಕೈ ಕಾಲು ವರ್ಕ್ ಮಾಡಲ್ಲ. ಓಕೆ, ಇದು ಏನೇ ಇಂಥ ಸಮಸ್ಯೆಗಳು ಯಾವುದೇ ಇರಲಿ, ಮರ್ಮ ಥೆರಪಿ ಮರ್ಮ ಥೆರಪಿ ಅನ್ನೋದು ಒಂದು ಅದ್ಭುತ ಥೆರಪಿ. ಅದು ನಮ್ಮ ಪ್ರಾಚೀನ ವಿದ್ಯೆ ಅದು. ಅದು ತುಂಬ ಕಡಿಮೆ ಪ್ರಮಾಣದಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ, ತಜ್ಞರಿದ್ದಾರೆ. ಅದನ್ನು ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಪ್ರತಿ ಪ್ರತಿ ವಾರ ಹೇಳ್ಬೇಕಂದ್ರೆ ಬುಧವಾರ ಶನಿವಾರ ಬುಧವಾರ ಶನಿವಾರ ಒಂದು ತಜ್ಞರು ಬರ್ತಾರೆ ಇಲ್ಲಿ. ಅವರು ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್, ಅದೇ ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ. ಅವರ ಹೆಸರು ರೂಪಾ, ಡಾಕ್ಟರ್ ರೂಪಾ ಮೇಡಮ್ ಅಂತ. ಈಗಾಗಲೇ ತುಂಬ ಸರ್ಜಿಕಲ್ ಕೇಸಸ್ ನಾವು ಅವಾಯ್ಡ್ ಮಾಡಿದ್ವಿ. ಹೇಳ್ಬೇಕಂದ್ರೆ ಸರ್ಜರಿಗೆ ಹೋಗ್ಬೇಕು, ಸರ್ಜರಿ ಹೋಗ್ಬೇಕು ಅಂತ ಸಮಯದಲ್ಲಿ ನಮ್ಮ ಹತ್ರ ಬರ್ತಾರೆ. ಆವಾಗ ನಾವು ಅಂದರೆ ಉದಾಹರಣೆಗೆ ಸೊಂಟೆ ನೋವು, ಆ ಸೊಂಟೆ ನೋವು ಬಂದು ಒಂದು ಇಪ್ಪತ್ತೈದು ವರ್ಷ ಹುಡುಗಿ ಚಿಕ್ಕಬಳ್ಳಾಪುರದಿಂದ ಬಂದರು. ಅವ್ರಿಗೆ ಕಂಪಲ್ಸರಿ ಆಪರೇಷನ್ ಬೇಕೇ ಬೇಕಂತ ಇದೆ. ಆ ಸಮಯದಲ್ಲಿ ಬಂದರು. ಒಂದು ನಾಲ್ಕೈದು ಸಿಟ್ಟಿಂಗ್ಸಲ್ಲಿ, ನಾಲ್ಕೈದು ವಾರದಲ್ಲಿ ಅವ್ರು ಸರಿಪಡಿಸಿ ಆಪರೇಷನ್ ತಪ್ಪಿಸಿದ್ವಿ. ಇದು ಈ ಮರ್ಮ ಥೆರಪಿ ವಿಶಿಷ್ಟತೆ, ಔನ್ನತ್ಯ ಅಂತ ಹೇಳ್ಬೋದು. ಸೊ ಪರಮೋನ್ನತದ ಇದು ಇದೊಂದಿದೆ. ಅದ್ರ ಜೊತೆಗೆ ಅದಾದಮೇಲೆ ಮುದ್ರೆಗಳು ಮಾಡಿಸ್ತೀವಿ. ಹಲವಾರು ಮುದ್ರೆಗಳು, ಮುದ್ರಾ ವಿಜ್ಞಾನ ನಮ್ಮ ಸನಾತನ ಧರ್ಮದಿಂದ ಬಂದಿರೋದು ಮುದ್ರಾ ವಿಜ್ಞಾನ. ನಾವು ಯಾವುದೇ ಸನಾತನ ಧರ್ಮ ಇರಲಿ ಇಲ್ಲಿ ಪಾಲನೆ ಮಾಡ್ತೀವಿ, ಇಲ್ಲಿ ಅಭ್ಯಾಸ ಮಾಡಿಸಿ ಎಲ್ಲರೂ ತಿಳಿಸ್ಕೊಡ್ತೀವಿ. ಸೊ ಆ ಜ್ಞಾನ ಹಂಚ್ಕೊತೀವಿ. ಆ ರೀತಿಯಲ್ಲಿ ಎಲ್ಲ ಕಾಯಿಲೆಗಳಿಗೂ ಒಂದು ಸೊಲ್ಯೂಷನ್ ಇಲ್ಲಿಂದ ನಾವು ಕಂಡಿಡ್ತಾ ಇದ್ದೀವಿ. ಈಗ ನೋಡಿ, ಮುದ್ರಾ ಥೆರಪಿಯಲ್ಲಿ ಮುದ್ರದಲ್ಲಿ ಯಾವುದೇ ಹಾರ್ಟ್ ಸಂಬಂಧಿತ ಒಂದು ಅಪಾನವಾಯು ಮುದ್ರೆ ಅಂತ ಇದೆ, ಮುದ್ರ ಮತ್ತು ಸಂಜೀವನಿ ಮುದ್ರ ಪ್ರತಿಯೊಬ್ಬರಿಗೆ ಹೇಳಿದ್ವಿ ನಾವು. ಯಾಕಂದ್ರೆ ಇತ್ತೀಚಿನ ಕಾಲದಲ್ಲಿ ಸ್ಟ್ರೆಸ್ ಹೆಚ್ಚಾಗಿ ಏನಾಗ್ತಾ ಇದೆ, ಹೃದಯ ದೌರ್ಬಲ್ಯ ಆಗ್ತಾ ಇದೆ, ಹೃದಯ ಘಾತ ಆಗ್ತಾ ಇದೆ, ಹೃದಯದಲ್ಲಿ ಪೇಯ್ನ್ ಆಗ್ತಾ ಇದೆ. ಒಂದು ಒಂಥರ ಈ ಹೃದಯ ಪೇನ್ ಆಗುವಾಗ ಏನಾಗ್ತದೆ ಗೊತ್ತಾ, ಈ ಹಾರ್ಟ್ ಪೇನ್ ಆಗುವಾಗ ಹಾರ್ಟ್ ಗಾಬರಿ ಆಗೋದು, ಆ ಘಾತ, ಹಾರ್ಟ್ ಘಾತ ಅಂದ್ರೆ ಹೃದಯಘಾತ ಅಂದ್ರೆ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ. ಇವೆಲ್ಲ ಆಗುವಾಗ ಜನ ತುಂಬಾ ಎದುರ್ಕೊಂತಾರೆ. ಒಂದ್ಸರಿ ಆ, ಅಂದ್ರೆ ಒಂಥರ ಲೈಫ್ನು ಕಲ್ಸ್ಕೊಂತಾರೆ ಆ ರೀತಿಯಲ್ಲಿ. ಅದನ್ನು ಹೋಗಲಾಡ್ಸಕ್ಕೆ ಏನ್ ಮಾಡಿದ್ವಿ ಅಂದ್ರೆ ಈ ಅಪಾನ ವಾಯು ಮುದ್ರ ಪ್ರತಿಯೊಬ್ಬರು ಈ ಸೆಂಟರ್ ಬಂದ್ರೆ ಪ್ರತಿಯೊಬ್ಬರು ಹೇಳ್ತಾ ಇದ್ವಿ, ಅವ್ರಿಗೂ ಹೇಳ್ತಾ ಇದ್ವಿ, ಇನ್ನೊಬ್ರಿಗೆ ಹೇಳ್ಕೊಡಿ ಅಂತ ಹೇಳ್ತಾ ಇದ್ವಿ. ಯಾಕಂದ್ರೆ ಇದು ಅರ್ಜೆನ್ಸಿ ಮುದ್ರೆ ಇದು. ಇತ್ತೀಚಿನ ಕಾಲದಲ್ಲಿ ಇರುವಂಥ ಸ್ಟ್ರೆಸ್ಗೆ, ಮೈಂಡ್ ಸ್ಟ್ರೆಸ್ಸು, ಆಚೆ ಕಡೆ ಎಲ್ಲಿ ನೋಡಿದ್ರು ಒಂಥರ ಒತ್ತಡಿ ಒತ್ತಡಿ ಒತ್ತಡಿ, ನೆಗೆಟಿವ್ ಒತ್ತಡ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಈ ಮುದ್ರ ಒಂದು ರಾಮಬಾಣ. ಯಾವುದಕ್ಕೆ ಯಾವುದೇ ಒತ್ತಡಿ ಜಾಸ್ತಿ ಇದ್ರೂ ನಿಮಗೆ ಇನ್ನೂ ಹಲವಾರು ಬೆನಿಫಿಟ್ಸ್ ಇದೆ ಆ ಮುದ್ರದಿಂದ, ಪ್ರಧಾನವಾಗಿ ಹೃದಯ ಆರೋಗ್ಯ ಕಾಪಾಡೋಕ್ಕೆ. ಸೊ ಈ ರೀತಿಯಲ್ಲಿ ಹಲವಾರು ಮುದ್ರೆಗಳು, ಬ್ಯಾಕ್ ಪೇನ್ಗೆ ಸಿಂಪಲ್ ಮುದ್ರ, ಒಂದು ಮುದ್ರ ಹಿಂಗೆ ಮಾಡಿಕೊಂಡು ಹಿಂಗೆ ಇಟ್ಕೊಂಡು ಇದು ಮಾಡಿಕೊಂಡ್ರೆ back pain, lower back pain ಈಸಿಯಾಗಿ ಸಾಲ್ವ್ ಮಾಡ್ಕೊ. ಯಾವುದೇ ಒಂಥರ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಹಲವಾರು ಈ ಕೆಲಸಗಳು ಮಾಡ್ತಾ ಇರ್ತಾರೆ ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಸ್, ಅವ್ರಿಗೆ ಈ ಮುದ್ರಾ ಅದ್ಭುತ ಮುದ್ರಾ ಕೆಲಸ ಮಾಡುತ್ತೆ. ಒಂಥರ ಔಷಧ ರಹಿತ ಜೀವನ, ಔಷಧ ರಹಿತ ಮುದ್ರೆ ಇದು. ಯಾವುದೇ ಔಷಧಿ ಬೇಕಾಗಿಲ್ಲ. ನಮ್ಮ ಕೈಯೇ ನಮ್ಮ ಕೈಯಲ್ಲಿರುವಂಥ ಹತ್ತು ಬೆರಳು ಇದು ಔಷಧಕ್ಕೆ ಸಮಾನ. ಈ ಹತ್ತು ಬೆರಳು, ಈ ಐದು ಬೆರಳು, ಈ ಐದು ಬೆರಳು ನೋಡಿದ್ರೆ ಇದೆ ಪಂಚಭೂತಗಳು. ಓಕೆ, ಈ ಪಂಚಭೂತಗಳನ್ನು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಪ್ರತಿ ಒಂದು ಆ, ಆ, ವ್ಯಾಧಿಯನ್ನು ಹೋಗಲಾಡಿಸ್ಬೋದು. ಅದೇ ಈ ಮುದ್ರಾ ಮುದ್ರಾ ವಿಜ್ಞಾನ. ಮುದ್ರಾ ವಿಜ್ಞಾನ ಏನಿರ್ತದೆ, ಈ ಐದು ಬೆರಳಲ್ಲಿ ಐದು ಪಂಚಭೂತಗಳಿದೆ. ಈ ಪಂಚಭೂತಗಳನ್ನು ಸಮತೋಲನ ಮಾಡಿಕೊಳ್ಳೋದು, ವಾತ ಪಿತ್ತ ಕಫ ಈ ದೋಷಗಳನ್ನು ಪ್ರಕೋಪ ಪ್ರಚೋದನವಾಗಿರಬಾರ್ದು, ಅಂದರೆ ಜಾಸ್ತಿ ಆಗಬಾರ್ದು, ಸಮತೋಲನ ಇಟ್ಕೋಬೇಕು ಈ ವಾತ ಪಿತ್ತ ಕಫ ಅನ್ನೋದು. ಅದು ಮಾಡಿಕೊಂಡ್ರೆ ಅದು ಮಾಡೋದಕ್ಕೆ ಈ ಬೆರಳು ಸಾಕು ನಮ್ಗೆ. ಅದಕ್ಕೋಸ್ಕರ ಮುದ್ರಾ ವಿಜ್ಞಾನ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಅದಾದಮೇಲೆ ಮೂತ್ರ ಚಿಕಿತ್ಸೆ ಮಾಡ್ತೀವಿ.
ಮೂತ್ರ ಚಿಕಿತ್ಸೆಯನ್ನು ಏನು ಮಾಡ್ತೀವಿ ಅಂದ್ರೆ, ಇದನ್ನು ಅಷ್ಟೇ ನಮ್ಮ ಸನಾತನ ಧರ್ಮದಿಂದ ಬಂದಿರೋದು. ಮುದ್ರಾ ಚಿಕಿತ್ಸೆ ಗ್ರಹಣ ಸಮಿತಿಯಲ್ಲಿದೆ, ಮೂತ್ರ ಚಿಕಿತ್ಸೆ ಡಮರತಂತ್ರದಲ್ಲಿದೆ. ನಮ್ಮ ಅನಾದಿ ಅನಾದಿ ಕಾಲದಿಂದ ಈ ಪ್ರಾಚೀನ ಗ್ರಂಥಗಳಲ್ಲಿ ಡಮರತಂತ್ರ. ಡಮರತಂತ್ರ ಯಾರು ಇರೋದಂದ್ರೆ ಶಿವರು ಪಾರ್ವತಿಗೆ ಹೇಳ್ಕೊಟ್ಟಿರುವಂಥ ವಿದ್ಯೆ ಯಾವುದು? ಶಿವಂಬು ಅಂತ ಹೇಳ್ತೀವಿ ನಾವು. ಅದರ ಹೆಸರು ಶಿವಂಬು. ಈ ಶಿವಂಬು ಅನ್ನೋದು ಪ್ರಾಚೀನದಿಂದ ಬಂದಿರುವಂಥ ಮೂತ್ರ ಚಿಕಿತ್ಸೆ. ಅದನ್ನು ಹೇಳ್ಕೊಡ್ತಾ ಇದ್ವಿ. ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತಂದ್ರೆ ಒಂಥರ ಎಲಿಕ್ಸರ್ ಅಂತ ಹೇಳ್ತೀವಿ ನಾವು. ಎಲಿಕ್ಸರ್, ನೆಕ್ಟಾರ್. ನೆಕ್ಟಾರ್ ಅಂದ್ರೆ ಅಮೃತ. ಇನ್ನು ಇನ್ನೊಂದು ಹೆಸರಿದೆ, ಅಮ್ರೋಲಿ ಅಂತ ಕರಿತೀವಿ ಈ ಮೂತ್ರ ಚಿಕಿತ್ಸೆ. ಅಮ್ರೋಲಿ ಅಂದ್ರೆ ಏನು? ಅಮೃತನ ಕುಡಿಯೋದು. ಅಂದ್ರೆ ಇದು ಅಮೃತ, ನಮ್ಮಿಂದ ಬರುವಂತ ಜಲ ಅನ್ಕೊಂತೀವಿ ನಾವು. ಶಿವಂಬು ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಶಿವ ಪ್ಲಸ್ ಅಂಬು, ಅದಕ್ಕೂ ಮೂತ್ರಕ್ಕೆ ಇನ್ನೊಂದು ಹೆಸರು ಇದೆ. ನಮ್ಮ ಗ್ರಂಥಗಳಲ್ಲಿ ಬರೆದಿರೋದು ಹೇಳ್ತಾ ಇದ್ದೀನಿ ನಾನು. ಇದೇ ನಾವು ನಾವೇ ಈ ಇತ್ತೀಚಿನ ಕಾಲದಲ್ಲಿ ಕಂಡಿರೋದು ಅಂತ ಇಲ್ಲ, ನಾನು ಹೇಳ್ತಾ ಇರೋದಂತೂ ಅಲ್ಲ. ಇದು ಶಿವಂಬು ಅಂದ್ರೆ ಶಿವ ಪ್ಲಸ್ ಅಂಬು. ಶಿವ ಅಂದ್ರೆ ನಾವು ಮನುಷ್ಯ, ಒಂದು ಮಾನವನೇ ಶಿವ ಅಂತ ಕರಿತೀವಿ. ಯಾಕಂದ್ರೆ ನಮ್ಮಲ್ಲಿ ಆತ್ಮ ಇದೆ, ಆತ್ಮ ಇದ್ರೆ ಶಿವ, ಆತ್ಮ ಇಲ್ಲ ಅಂದ್ರೆ ಶವ. ಸೊ ಇದರಿಂದ ಬಂದಿರುವಂತ ಅಂಬು, ಅಂಬು ಅಂದ್ರೆ ಜಲ. ಅಂದ್ರೆ ಒಂದು ಮಾನವನಿಂದ ಬಂದಿರುವಂತ ಜಲ, ಅದನ್ನೇ ಶಿವಂಬು ಅಂತ ಕರೆಯೋದು. ಇದು ಇದು ಕುಡಿಯೋದು ತುಂಬಾ ಸುಲಭ, ಅತಿ ಸುಲಭವಾದ ಪದ್ಧತಿ. ನಮ್ಮ ಈ ಮಹಾವತಾರ ಫೌಂಡೇಶನ್ ಇರುವಂತ ಮಹಾವತಾರ ಟಿವಿ, ಆ ಮಹಾವತಾರ ಟಿವಿಯಲ್ಲಿ ಹಲವಾರು ವಿಡಿಯೋಗಳಿದೆ. ಸೊ ನೀವು ನೋಡ್ಬೋದು. ಆ ಯೂಟ್ಯೂಬಲ್ಲಿನೂ ನಾವು ಇಲ್ಲ ಈ ಈ ಇನ್ಫಾರ್ಮೇಶನು, ಈ ಜ್ಞಾನ ಎಲ್ಲ ಹಂಚ್ಕೊಂಡಿದ್ದೀವಿ. ಸೊ ನಿಮಗೆ ಉಚಿತವಾಗಿ ಸಿಗತ್ತೆ. ಅದೊಂದೇ ಅಲ್ಲ, ನೀವಿನ್ನೂ ಹೇಳ್ಬೇಕಂದ್ರೆ ಮಹಾವತಾರ ಫೌಂಡೇಶನ್ ಪ್ರತಿದಿನಕ್ಕೆ ಆರು ಜೂಮ್ ಕ್ಲಾಸ್ ನಡೀತದೆ. ಇಂಗ್ಲೀಷು, ತೆಲುಗು, ಹಿಂದಿ, ಕನ್ನಡ ಆ ರೀತಿಯಲ್ಲಿ ಆರು ಜೂಮ್ ಕ್ಲಾಸ್ ಪ್ರತಿ ಪ್ರತಿ ದಿವಸ ನಡೀತಾ ಇರ್ತೀವಿ. ಜೂಮ್ ಕ್ಲಾಸ್ ಎಲ್ಲ ಉಚಿತನೇ. ಆ ಉಚಿತದಲ್ಲಿ ಸಮಗ್ರ ಸ್ವಾಸ್ಥ್ಯ ಅಂತ ಅತ್ಯಂತ ಪ್ರಾಮುಖ್ಯವಾದ ಕಾರ್ಯಕ್ರಮ ಈಗಾಗಲೇ ಮುನ್ನೂರ ಅರವತ್ತೈದು ಕಂಪ್ಲೀಟ್ ಮಾಡಿ ಈಗ ಮತ್ತೆ ಎರಡನೇ ವರ್ಷ ಶುರು ಮಾಡಿದ್ವಿ ಈ ಸಮಗ್ರ ಸ್ವಾಸ್ಥ್ಯ ಕಾರ್ಯಕ್ರಮ. ಇದರಲ್ಲಿ ಇಂಥ ಚಿಕಿತ್ಸೆಗಳೆಲ್ಲಾನು ಹೇಳ್ಕೊಡ್ತಾ ಇರ್ತೀವಿ, ಟ್ರೈನಿಂಗ್ ಕೊಡ್ತೀವಿ, ಅಭ್ಯಾಸ ಮಾಡ್ಸೋಕ್ಕೆ ಅವಕಾಶ ಕಲ್ಪಿಕೊಡ್ತೀವಿ. ಸೊ ಈ ರೀತಿಯಲ್ಲಿ ಆಗ್ತದೆ ಮಿತ್ರರೇ. ಇಲ್ಲಿ ಮೂತ್ರ ಚಿಕಿತ್ಸೆ ಅಷ್ಟೇ, ಎಲ್ಲ ರೋಗಗಳಿಗೆ, ಸರ್ವ ರೋಗಗಳಿಗೆ ನಿವಾರಣಾ ಅಂತ ಹೇಳ್ಬೋದು. ಅದ್ಭುತ ರೀತಿಯಲ್ಲಿ ಪ್ರತಿಯೊಂದು ರೋಗಕ್ಕೆ ಇದು ಕೆಲಸ ಮಾಡ್ತಾ ಇದೆ. ಅದನ್ನು ತುಂಬಾ ಜನ ಇದರಿಂದ ಲಾಭಗಳು ಪಟ್ಟಿದ್ದಾರೆ. ಸೊ ನೀವು ಸಹ ಇಲ್ಲಿ ಸಂಸ್ಥೆಗೆ ಬಂದ್ರೆ ಇಲ್ಲೇನ್ ಮಾಡ್ತೀವಿ, ಪ್ರತಿ ಪ್ರತಿ ವಾರ ಶನಿವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಒಂದು ಸಮಗ್ರ ಸ್ವಾಸ್ಥ್ಯ ಶಿಬಿರ ನಡೀತದೆ. ಇದರಲ್ಲಿ ಹಲವಾರು ಇಂಥ ಎಕ್ಸ್ಪರ್ಟ್ಸ್ ಎಲ್ಲ ಇರ್ತಾರೆ. ಇಲ್ಲಿ ಯಾವುದೇ ವ್ಯಾಧಿಗಳು ಬಂದರೆ ಇಲ್ಲಿ ಸಂಪರ್ಕ ಮಾಡಿದರೆ, ಇಲ್ಲಿ ನೇರಾಗಿ ಬಂದರೆ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡು ನೀವು ಯಾವುದೇ ಔಷಧ ರಹಿತ ಜೀವನ ನೋಡಿ, ಔಷಧಗಳು ತಗೋಬೋದು, ಆಚೆ ಕಡೆ ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ ಇರುತ್ತೆ. ಏನಂತಂದ್ರೆ ಅಲ್ಲಿ ಹೋದ್ರೆ ಒಂದು ನಮ್ಮ ಹಣಕಾಸು ಅಂದರೆ ಆರ್ಥಿಕ ನಷ್ಟ, ಅಂದರೆ ಹಣಕಾಸು ಜಾಸ್ತಿ ಕೊಡಬೇಕಾಗತ್ತೆ, ಜಾಸ್ತಿ ಖರ್ಚು ಮಾಡ್ಕೋಬೇಕು. ಒಂದು ಮಾಡಿದ್ರು ನಿಮಗೆ ಗುಣ ಆಗತ್ತಾ ಅಂದರೆ ಇಲ್ಲ, ನಿಮಗೆ ನಿಯಂತ್ರಣ ಆಗ್ಬೋದು ಅಷ್ಟೇ, ವಾಸಿ ಆಗಲ್ಲ. ಯಾವ ವ್ಯಾಧಿನ ವಾಸಿ ಆಗಲ್ಲ. ಯಾಕಂದರೆ ಅಲ್ಲಿ ಆ ಆ ಮೆಡಿಕಲ್ ವಿಧಾನ ಆಗಿರ್ತದೆ, ನಾವೇನು ಮಾಡೋಕ್ಕಾಗಲ್ಲ. ಅಂದರೆ ಅದು ಯಾವುದು ಯಾರಿಗೂ ತಪ್ಪಿಲ್ಲ, ಅದು ಎಮರ್ಜೆನ್ಸಿಗೋಸ್ಕರ ಅಲೋಪತಿ ಯಾವಾಗಲೂ ತುಂಬ ಒಳ್ಳೆಯದು. ಆದರೆ ಇಂಥ ಕಾಯಿಲೆಗಳು, ಜೀವನ ಶೈಲಿ ಕಾಯಿಲೆಗಳು, ಆಹಾರದಿಂದ ಬಂದಿರುವಂಥದ್ದು, ಆ ವಾತಾವರಣದಿಂದ ಬಂದಿರುವಂಥ ಈ ಕಾಯಿಲೆಗಳಿಗೆಲ್ಲ ನಾವೇನು ಮಾಡಬೇಕು?
ನಾರ್ಮಲ್ ಆಗಿ ಜೀವನ ಶೈಲಿಯಿಂದ ಈ ರೀತಿಯಲ್ಲಿ ಸಾಲ್ವ್ ಮಾಡ್ಕೋಬೇಕು. ಜೀವನ ಶೈಲಿಯಿಂದ ಸರಿ ಮಾಡ್ಕೋಬೇಕು. ಈ ಮೂತ್ರ ಚಿಕಿತ್ಸೆ, ಮುದ್ರ ಚಿಕಿತ್ಸೆ, ಮರ್ಮ ಚಿಕಿತ್ಸೆ ಇದನ್ನ ಸಾಲ್ವ್ ಮಾಡ್ಕೋಬೇಕು ಅಷ್ಟೇ. ಇವೆಲ್ಲ ಯಾವ ಥರ ಕೆಲಸ ಮಾಡೋದಂದ್ರೆ ಔಷಧ ರಹಿತ ಜೀವನ, ಯಾವುದೇ ಔಷಧ ಬೇಕಾಗಿಲ್ಲ, ಔಷಧ ಅನ್ನೋದು ಬೇಕಾಗಿದೆ. ಸೊ ಆ ರೀತಿಯಲ್ಲಿ ಸೊ ಅದಕ್ಕೋಸ್ಕರ ನಾವು ನಮ್ಮ ವಿವೇಕವನ್ನು ಯೂಸ್ ಮಾಡಿಕೊಂಡು ಬುದ್ಧಿಯನ್ನು ಉಪಯೋಗಿಸ್ಕೊಂಡು ಥಿಂಕ್ ಮಾಡಬೇಕು, ಯಾವ್ದು ಮಾಡಿಕೊಂಡ್ರೆ ಏನಾಗುತ್ತೆ. ಅದಕ್ಕೆ ಇಲ್ಲಿ ಬಂದರೆ ನಿಮಗೆ ಎಲ್ಲ ಕಾಯಿಲೆಗಳಿಗೆ ನಿಮಗೆ ಸೊಲ್ಯೂಷನ್ ಇಲ್ಲಿ ಹೇಳ್ಕೊಡ್ತಾರೆ, ಅಭ್ಯಾಸ ಮಾಡಿಸ್ತಾರೆ, ತಜ್ಞರು ಇರ್ತಾರೆ, ಪ್ರತಿ ಶನಿವಾರ ಇರ್ತಾರೆ. ಇದೆಲ್ಲ ಇಲ್ಲಿ ಧ್ಯಾನ ಮಾಡೋಕ್ಕೆ ಬೆಳಗ್ಗೆ ಹತ್ತು ಗಂಟೆಯಿಂದ ಆರು ಗಂಟೆವರೆಗೂ ಈ ನಮ್ಮ ಸಂಸ್ಥೆ ಓಪನ್ ಇರ್ತದೆ. ಧ್ಯಾನ ಉಚಿತವಾಗಿ, ಯಾರೂ ಏನೂ ಒಂದು ರೂಪಾಯಿ ಖರ್ಚು ಮಾಡೋಂಗಿಲ್ಲ. ಓಕೆ, ಆಧ್ಯಾತ್ಮಿಕ ಕ್ಲಾಸ್ ನಡೀತಾ ಇರ್ತದೆ. ಆದರೆ ಈ ಮೂತ್ರ ಚಿಕಿತ್ಸೆ, ಮುದ್ರಾ ಚಿಕಿತ್ಸೆ, ಮಾ ಮರ್ಮ ಥೆರಪಿ ಅದು ಸ್ವಲ್ಪ ಹೇಳ್ಬೇಕಂದ್ರೆ ಸರಳವಾದ ಚಾರ್ಜಸ್ ಇರುತ್ತೆ, ಯಾವ ಜಾಸ್ತಿ ಏನಿಲ್ಲ. ನೀವು ಆಚೆ ಕಡೆ ಒಂದು ಎಕ್ಸ್ರೇ ತೆಗಿಬೇಕಾ, ಟೆಸ್ಟ್ಗಳು ಮಾಡಬೇಕಾ, ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು. ಅದೆಲ್ಲ ಏನಿಲ್ಲ ಇಲ್ಲಿ. ಯಾವ ಟೆಸ್ಟ್ ಬೇಕಾಗಿಲ್ಲ, ಯಾವ ಯಾವ ರಿಪೋರ್ಟು ಬೇಕಾಗಿಲ್ಲ, ನಮ್ಗೆ ಯಾವುದು ಬೇಕಾಗಿಲ್ಲ. ಆ ರೀತಿಯಲ್ಲಿ ಇಲ್ಲಿ ನಡೀತಾ ಇದೆ, ಎಲ್ಲ ಚಿಕಿತ್ಸೆಗಳು ನಡೀತಾ ಇದೆ. ಸೊ ಇದರ ಉದ್ದೇ ಉದ್ದೇಶ ಏನಂದ್ರೆ, ನಮ್ಮ ಸಂಸ್ಥೆ ಉದ್ದೇಶ ಸಮಗ್ರ ಸ್ವಾಸ್ಥ್ಯವನ್ನು ಸಾಧಿಸಬೇಕು. ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ನಾವು ಸಮಗ್ರ ಸ್ವಾಸ್ಥ್ಯ ಅಂದ್ರೆ ಏನು ಅಂತ ಹೇಳ್ಕೊಡೋಕ್ಕೆ, ಪ್ರಚಾರ ಮಾಡೋಕ್ಕೆ, ನಮ್ಮ ಸನಾತನ ಧರ್ಮದಲ್ಲಿರುವಂಥ ಎಲ್ಲ ಅದ್ಭುತ ಚಿಕಿತ್ಸಾ ವಿಧಾನಗಳು ಎಲ್ಲರಿಗೂ ತಿಳಿಸ್ಕೊಡ್ಬೇಕಂತ ನಮ್ಮ ಕೇಂದ್ರದ ಉದ್ದೇಶ. ಅದಕ್ಕೂ ತುಂಬ ಚೆನ್ನಾಗಿ ನಡೀತಾ ಇದೆ. ಇನ್ನು ಆಕ್ಯುಪ್ರೆಷರ್ ಇದೆ, ಇನ್ನು ಮನೆ ಮದ್ದುಗಳು, ಕಿಚನೇ ಒಂದು ಚಿಕಿತ್ಸಾಲಯ ಗೊತ್ತಾ? ನಮ್ಮ ಕಿಚನ್ ಇದೆಯಲ್ಲ, kitchen kitchen is nothing but ಒಂದು ಮೆಡಿಕಲ್ ಸ್ಟೋರ್ ಅಂತ ಹೇಳ್ಬೋದು. ಒಂದು ಮೆಡಿಕಲ್ ಸ್ಟೋರ್ ಅಂತಲೇ ಹೇಳ್ಬೋದು. ಆ ರೀತಿಯಲ್ಲಿ ಅಂದರೆ kitchen itself is an hospital ಅಂತ ಹೇಳ್ತಾರೆ. ಯಾವ ರೀತಿಯಲ್ಲಿ ಅಂದರೆ ಮನೆ ಮದ್ದು. ನಾವು ಪೂರ್ವಕಾಲದಿಂದ ಗೊತ್ತಲ್ಲ ನಿಮಗೆ, ಈಗ ಸಪೋಸ್ ನಮಗೆ ನೆಗಡಿ ಆಗಿದೆ, ಒಂಥರ ಕೆಮ್ಮಾಗಿದೆ, ಏನು ಮಾಡ್ತೀವಿ? ಒಂಥರ ಮೆಣಸಿನ ಮೆಣಸಿನ ಪೌಡ್ರು, ಇಲ್ಲಾಂದರೆ ಅಂದರೆ ಪೆಪ್ಪರ್ ಪೌಡ್ರು ಅಂತ, ಅರಿಶಿನ ಪೌಡ್ರು ಆ ರೀತಿಯಲ್ಲಿ. ಆಮೇಲೆ ಇನ್ನೇಂದರೆ ಸ್ವಲ್ಪ ಕಷಾಯಗಳು ಮಾಡ್ಕೊತೀವಿ, ಶುಂಠಿ ಕಷಾಯ ಇವೆಲ್ಲ ಮಾಡ್ಕೊತಾ ಇದ್ವಿ. ಎಲ್ಲ ನಾವು ಗೊತ್ತಿರೋವೆ ಇವೆಲ್ಲ. ಈಗ ಇತ್ತೀಚಿನ ಕಾಲದ ಏನ ಏನಾಗಿದೆ ಅಂದರೆ ಮಾಡರ್ನ್ ಡೇಸಲ್ಲಿ ಇವೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ನಾವು ಯಾವಾಗಲೂ ಒಂದು ಕೋಲ್ಡ್ ಬಂದರೆ ಒಂದು ಮೆಡಿಕಲ್ ಸ್ಟೋರ್ಗೂ ಟ್ಯಾಬ್ಲೆಟ್ ತಗೊಳ್ತೀವಿ. ಟ್ಯಾಬ್ಲೆಟ್ ಹಾಕೊಳ್ಳೋದು ಸುಲಭನೇ. ಸೊ ಅಲ್ಲೊಂದಿದೆ statement, every pill followed by ill ಅಂತಿದೆ. Every pill followed by ill ಅಂತಂದರೆ ನೀವು ಒಂದು ಪಿಲ್ ಹಾಕೊಂಡ್ರೆ, ಪಿಲ್ ಅಂದರೆ ಟ್ಯಾಬ್ಲೆಟ್ ಹಾಕೊಂಡ್ರೆ ಅದಕ್ಕೂ ನೆಕ್ಸ್ಟ್ ಒಂದು ಇಲ್ ಬರುತ್ತೆ, ಅಂದರೆ ಒಂದು ವ್ಯಾಧಿ ಬರುತ್ತೆ, ಸೈಡ್ ಎಫೆಕ್ಟ್ ಅಂತ ಹೇಳ್ತೀವಿ. ಆ ರೀತಿಯಲ್ಲಿ ಇದನ್ನ ಅರ್ಥ ಮಾಡಿಕೊಂಡು ಆದಷ್ಟು ಇಂಗ್ಲೀಷ್ ಮೆಡಿಸಿನ್ಸ್ ಅಂದರೆ ಸ್ವಲ್ಪ ಕೆಮಿಕಲ್ ಬೇಸ್ಡ್ ಮೆಡಿಸಿನ್ಸ್ ಅವಾಯ್ಡ್ ಮಾಡಿ ಆದಷ್ಟು. ಈ ಒಂದು ಮನೆ ಮನೆ ಮದ್ದುಗಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವಿಲ್ಲಿ ನಮ್ಮ ವೇದಿಕೆಯಲ್ಲಿ ಮಾತಾರ್ ಟಿ ವಿಯಲ್ಲಿ ಆಗ್ಬೋದು, ಜೂಮ್ ಚಾನಲ್ ಆಗ್ಬೋದು, ಈ ನಮ್ಮ ಮಾತಾರ್ ಕೇಂದ್ರದಲ್ಲಿ ಆಗ್ಬೋದು, ಹಲವಾರು ಬುಕ್ಕುಗಳಿವೆ. ಅದ್ರ ಜೊತೆಗೆ ನಾವು ಇಲ್ಲಿ ತಜ್ಞರು ಬಂದು ನಿಮಗೆ ಮನೆ ಮದ್ದುಗಳು ಹೇಳ್ಕೊಡ್ತಾರೆ. ಒಂದೊಂದು ವ್ಯಾಧಿಗೆ ಒಂದು ಮನೆ ಮದ್ದಿದೆ, ಅರ್ಥ ಆಯ್ತಾ? ಬಿ ಪಿ ಆಗಲಿ, ಶುಗರ್ ಆಗಲಿ, ಅನೇಕ ರೀತಿಯಲ್ಲಿ. ಸೊ ನಾವು ಸುಮಾರು ಜನ ಶುಗರ್ ಅಂತ ಬರ್ತಾರೆ, ಸಿಂಪಲ್ ಒಂದೇ ಒಂದು ಮುದ್ರ ಅಷ್ಟೇ. ಈ ಮುದ್ರ ಬೆಳಗ್ಗೆ ಇಪ್ಪತ್ತು ನಿಮಿಷ, ಮಧ್ಯಾಹ್ನ ಇಪ್ಪತ್ತು ನಿಮಿಷ, ಸಾಯಂಕಾಲ ಏನು ಈ ಮುದ್ರ ಮಾಡಿದ್ರೆ ಸಾಕು. ಇದು ಅಪಾನ ಮುದ್ರ ಆಯಿತು. ನಿಮಗೆ ಶುಗರ್ ಮತ್ತೆ ಒಂದು ಒಂದು ಮಂತ್ ಆಗುವಾಗ ಟೆಸ್ಟ್ ಟೆಸ್ಟ್ ಮಾಡಬೇಕು.
ಈ ರೀತಿ ಮಾಡಿಕೊಂಡು ಒಂದು ಮಂತ್ ಎಲ್ಲ ಅವಾಗ ಮತ್ತೆ ಟೆಸ್ಟ್ ಹೋಗಿ ನಿಮ್ಗೆ ಗೊತ್ತಾಗುತ್ತೆ ಶುಗರ್ ಎಷ್ಟು ಕಡಿಮೆ ಆಗಿದೆ. ಮತ್ತು B P, low B P, high B P ಏನೂ ಇಲ್ಲ, ಇಷ್ಟೇ ನೋಡಿ. ಹಿಂಗೆ ಮಾಡ್ಕೊಂಡ್ರೆ ಸಾಕು. ಇಷ್ಟು ಮಾಡಿಕೊಂಡ್ರೆ ನಿಮಗೆ ಸಾಲ್ವ್ ಆಯಿತು, ಬಿ ಪಿ ಸಾಲ್ವ್ ಆಯಿತು. ಈ ರೀತಿಯಲ್ಲಿ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಇದೆ. ಮುದ್ರಗಳಲ್ಲಿ ಇದೆ low B P, high B P, ಇದು ರಕ್ತಪೋಟು ಮುದ್ರಾ ಅಂತ ಕರೀತೀವಿ. ಈ ರೀತಿಯಲ್ಲಿ ಸ್ನೇಹಿತರೆ, ಸೊ ನಿಮಗೆ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಇದೆ. ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದಕ್ಕೂ ಆನ್ಸರ್ ಇದೆ. ಸೊ ಈ ರೀತಿಯಲ್ಲಿ ಆಮೇಲೆ ಹೋಲಿಸ್ಟಿಕ್ ಲೈಫ್ ಸ್ಟೈಲ್ ಅಂತಿದೆ. ಅಂದರೆ ಜೀವನ ಶೈಲಿ ಸರಿಪಡಿಸ್ಕೊಳ್ಳೋದು ಹೇಗೆ ಅಂದರೆ ಸಾತ್ವಿಕ ಆಹಾರ, ಸಾತ್ವಿಕ ಜೀವನ ಶೈಲಿ ನಡೆಸ್ಕೋಬೇಕು. ಅಂದರೆ ನಿದ್ರೆ ಹೆಂಗೆ ಮಾಡಬೇಕು, ಅಭ್ಯಂಗ ಸ್ನಾನ ಮಾಡಬೇಕು, ಅಗ್ನಿಹೋತ್ರ ಮಾಡಬೇಕು, ಉಪವಾಸ ಮಾಡಬೇಕು, ಏನು ಆಹಾರ ತಿನ್ನಬೇಕು. ಆಹಾರದಲ್ಲಿ ಪ್ರಧಾನವಾಗಿ ಸಾತ್ವಿಕ ಆಹಾರ, ಶಾಕಾಹಾರ, ಯಾವುದೇ ಮಾಂಸಾಹಾರ ತಿನ್ನೋದಿಲ್ಲ. ಮಾಂಸಾಹಾರ ಒಂಥರ ಒಳ್ಳೇದಲ್ಲ. ಮಾಂಸಾಹಾರ ಅನ್ನೋದು ಒಂದು ಅದೇ ಒಂಥರ ಡಿಕೇಡ್ ಫುಡ್ ಅಂತ ಹೇಳ್ತೀವಿ ನಾವು. ಅದು ಮಾಂಸಾಹಾರ ಅನ್ನೋದು ಸೇವನೆ ಮಾಡಲ ಮಾಡಲೇಬಾರ್ದು. ಮಾಂಸಾಹಾರದಲ್ಲಿ ನಿಮಗೆ ಪ್ರೋಟೀನ್ ಹೆಚ್ಚು ಬರುತ್ತೆ ಅಂತ ಒಂಥರ ಕನ್ಫ್ಯೂಷನ್ ಜನ ಏನಂದ್ರೆ ತಪ್ಪು ಅರ್ಥ ಮಾಡ್ತಾರೆ. ಪ್ರೋಟೀನ್ ಮಾಂಸಾಹಾರದಲ್ಲಿ ಎಷ್ಟು ಸಿಗುತ್ತೋ ಅದಕ್ಕಿಂತ ಹೆಚ್ಚು ಪ್ರೋಟೀನ್ ನಮಗೆ ಶಾಕಾಹಾರದಲ್ಲಿ ಇದೆ. ಉದಾಹರಣೆಗೆ ಆನೆ ಒಂಥರ ಹೇಳ್ಬೇಕಂದ್ರೆ ಈಗ ಎಲಿಫೆಂಟ್ ಇದೆ. ಎಲಿಫೆಂಟು ಅಷ್ಟು ಬಲವಾಗಿ ಹೆಂಗಿದೆ, ಅದೇನು ತಿಂತದೆ ಆಹಾರನ? ಶಾಕಾಹಾರ ತಿನ್ನೋದು. ಮತ್ತೆ ಅದೇ ಶಾಕಾಹಾರ ನಾವು ತಿಂದರೆ ನಾವು ಯಾಕೆ ಬಲವಾಗಲ್ಲ? ಅದು ಅರ್ಥ ಮಾಡ್ಕೋಬೇಕು ನಾವು. ಪ್ರೋಟೀನ್ ಅನ್ನೋದು ನಮ್ಮ ಶಾಕಾಹಾರದಲ್ಲಿ ಪುಷ್ಕಲವಾಗಿದೆ, ಅದನ್ನು ಉಪಯೋಗಿಸ್ಕೋಬೇಕು ಅಷ್ಟೇ. ಓಕೆ, ಅದಕ್ಕೋಸ್ಕರ ಈ ಸಮಗ್ರ ಜೀವನ ಶೈಲಿ ಅನ್ನೋದಿದೆಯಲ್ಲ, ಅದರಲ್ಲಿ ನಾವು ಪ್ರಧಾನವಾಗಿ ಒಂದು ಡೈಟ್ ಬಗ್ಗೆ ಹೇಳ್ತೀವಿ. ನಾವು ಒಂದು ಡೈಟ್ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀವಿ. ಆ ಡೈಟು ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡಿದ್ರೆ ಸಣ್ಣ ವ್ಯಾಧಿಯಿಂದ ದೊಡ್ಡ ವ್ಯಾಧಿ ಅಂದರೆ ಭಯಾನಕರ ಕಾಯಿಲೆಗಳನ್ನು ಹೋಗಲಾಡಿಸ್ಬೋದು ಅಂತ ಅದ್ಭುತ ಕೆಲಸ ಡೈಟನ್ನು ಮಾಡುತ್ತೆ. ಆ ಡೈಟು ಡಿಪ್ ಡೈಟ್ ಅಂತ ಹೇಳ್ತೀವಿ ನಾವು. ಅದು ಒಂಥರ ಹೇಳ್ಬೇಕಂದ್ರೆ ಡಿಪ್ ಡೈಟ್ ಅಂತ ಒಂದು ಅದ್ಭುತ, ಅದು ಆ ಡೈಟ್ ಫಾಲೋ ಮಾಡಿದ್ರೆ ನಿಮ್ಗೆ ಯಾವುದೇ ವ್ಯಾಧಿ ಇರಲಿ ಹೋಗಲಾಡಿಸ್ಬೋದು. ಅದು ಸರಳವಾದದ್ದು. ಬೆಳಗ್ಗೆ ಏನು ತಿನ್ನಬೇಕು, ಮಧ್ಯಾಹ್ನ ಏನು ತಿನ್ನಬೇಕು, ಸಾಯಂಕಾಲ ಸಾಯಂಕಾಲ ನೈಟ್ ಏನು ತಿನ್ನಬೇಕು, ಯಾವುದೇ ಆಹಾರ ಒಂದು ಏಳು ಗಂಟೆ ಒಳಗಡೆ ತಿನ್ಬೇಕಂತ, ಅದಕ್ಕಿಂತ ಮಿಂಚಿ ಹೋಗ್ಬಾರ್ದು. ಏಳು ಗಂಟೆ ಒಳಗಡೆ ತಿನ್ಬೇಕಾಗುತ್ತೆ. ಈ ರೀತಿಯಲ್ಲಿ ಜೀವನ ಶೈಲಿ ನಡೆಸ್ಕೊಂಡದು ಅದನ್ನು ಕಲಿ ಕಲಿ ಕಲ್ಸ್ಕೊಂಡ್ರೆ ನಿಮಗೆ ಅದಕ್ಕಿಂತ ದೊಡ್ಡ ವಿಷಯ ಇಲ್ಲ ಸ್ನೇಹಿತರೆ.
ನಾನು ಬೆಂಗಳೂರಿಗೆ ಜೀವನೋಪಾಯಕ್ಕಾಗಿ ಬಂದಿದ್ದೀನಿ. ನನ್ನ ಧ್ಯಾನಕ್ಕೆ ಬರೋಕ್ಕಿಂತ ಮೊದಲಿನ ನನ್ನ ಲೈಫ್ ಹೆಂಗಿತ್ತು ಅಂದರೆ, ಅದು ನನ್ನ ತಂದೆ ತಾಯಿ ಜವಾಬ್ದಾರಿ ನನ್ನ ಮೇಲಿತ್ತು. ಅವರ ಅನಾರೋಗ್ಯದಿಂದ ಅವ್ರು ತೀರ್ಕೊಂಡ್ರು. ಆ ನಂತರ ನಾನು ಪಟ್ಟಿರೋ ಪರಿಸ್ಥಿತಿ ತುಂಬ ಕಷ್ಟದಾಯಕವಾಗಿತ್ತು. ಅವರ ಸಾವನ್ನು ನನಗೆ ಅರಗಿಸ್ಕೊಳ್ಳೋದು ತುಂಬ ಕಷ್ಟ ಇತ್ತು. ಆವಾಗ ನಾನು ತುಂಬ ಡಿಪ್ರೆಷನ್ಗೆ ಹೋದೆ. ಆ ನಂತರ ನಾನು ಅದರಿಂದ ಆಚೆ ಬರಬೇಕು ಅಂದ ಆವಾಗ ನಾನು ಸಂಗೀತ ಅಂತ ಹೋದೆ. ಆದ್ರೂ ಕೂಡ ಅಲ್ಲಿ ನನಗೆ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಆಗಲೇ ಇಲ್ಲ. ಆದ್ರೂ ಏನೋ ಒಂದ್ರ ಮಟ್ಟಿಗೆ ಇದ್ದೆ. ಆನಂತರ ನಾನು ಧ್ಯಾನಕ್ಕೆ ಅಂತ ಬರಬೇಕಾದ್ರೆ ನನಗೆ ರಾಮನಗರದಿಂದ ಒಂದು ಕಾಲ್ ಬರುತ್ತೆ. ಅಪರಿಚಿತರು ಅವರು, ಬಹುಶಃ ನನಗೋಸ್ಕರ ಅದು ಬಂತು ಅಂತ ತಿಳ್ಕೊತೀನಿ. ಅವತ್ತೂ ಕೂಡ ನಾನು ಅಳ್ತಾ ಇದ್ದೆ. ನನಗೆ ಹುಷಾರಿಲ್ಲದೆ ಇರುವಾಗಲೆಲ್ಲ ನಾನು ಅಪ್ಪ ಅಮ್ಮನ ಫೋಟೋ ಹಿಡ್ಕೊಂಡು ನಾನು ಅಳ್ತಾ ಕೂತ್ಕೊಳ್ತಾ ಇದ್ದೆ. ತುಂಬ ಡಿಪ್ರೆಷನಲ್ಲಿ ಇರ್ತಾ ಇದ್ದೆ. ಮತ್ತು ನನ್ನ ಆರೋಗ್ಯ ಕೂಡ ಸರಿ ಇರಲಿಲ್ಲ. ಅಂದರೆ ನಾನು ಯಾವತ್ತೂ ಚಿಂತೆ ಮಾಡ್ತಾ ಇರೋದ್ರಿಂದ ನನ್ನ ಆರೋಗ್ಯ ಕೂಡ ಕೆಟ್ಟೋಗಿತ್ತು.
ಅವತ್ತು ನನಗೆ ಕಾಲ್ ಮಾಡಿದವಾಗ ಅವ್ರು ಹೇಳಿದ್ರು, ನನ್ನ ಧ್ವನಿ ಕೇಳಿ, ಮೇಡಮ್ ನೀವು ಡಿಪ್ರೆಷನಲ್ಲಿದ್ದೀರಾ, ನೀವು ಧ್ಯಾನ ಮಾಡ್ತೀರಾ ಅಂತ ಕೇಳಿದ್ರು. ಓಕೆ, ನನಗೂ ಅದರಿಂದ ಆಚೆ ಬರೋದೇ ಬೇಕಾಗಿತ್ತು. ಹಾಗಾಗಿ ನಾನು ಆಯಿತು ಅಂತ ಹೇಳಿದೆ. ನಾನು ಧ್ಯಾನಕ್ಕೆ ಅವ್ರು ಹೇಳಿದ್ರು ಧ್ಯಾನ ಹೆಂಗೆ ಮಾಡಬೇಕು ಅನ್ನೋದನ್ನು ನನಗೊಂದು ಯೂಟ್ಯೂಬ್ ಚಾನಲ್ ಲಿಂಕ್ ಕಳಿಸಿದ್ರು. ನಾನು ಅದನ್ನು ಸ್ಟಾರ್ಟ್ ಮಾಡಿದೆ. ನಾನು ಫಸ್ಟ್ ದಿನ ಧ್ಯಾನಕ್ಕೆ ಕೂತ್ಕೊಂಡವಾಗ ಟ್ವೆಂಟಿ ಮಿನಿಟ್ಸ್ ನಾನು ಮಾಡಿದೆ. ಅವಾಗ ಹೆಂಗಿತ್ತು ಅಂದರೆ ನನ್ನ ದೇಹ ತುಂಬ ಹಗುರಾದ ರೀತಿಯ ಒಂದು ಅನುಭವ ಆಯಿತು. ಹಾಗಾಗಿ ನಾನು ಅದರಿಂದ ಸ್ವಲ್ಪ ಇಂಪ್ರೆಸ್ ಆದೆ. ಮತ್ತು ನನಗೆ ನನ್ನ ಆರೋಗ್ಯ ಕೂಡ ದಿನದಿಂದ ದಿನ ದಿನಾಲೂ ಸ್ಟ ಮಾಡೋಕ್ಕೆ ಶುರು ಮಾಡಿದೆ. ದಿನದಿಂದ ದಿನಕ್ಕೆ ನನ್ನ ಆರೋಗ್ಯ ಕೂಡ ಚೆನ್ನಾಗಿ ಆಗ್ತಾ ಇದೆ ಅಂತ ಕೂಡ ಅನ್ನಿಸ್ತು. ಮೊದಲನೇ ದಿನದಿಂದನೇ ನನಗೆ ಅದರ ಪರಿಣಾಮ ಗೊತ್ತಾಗ್ತಾ ಹೋಯಿತು. ಅನಂತರ ನಾನು ಅದನ್ನೇ ಮಾಡ್ಕೊಂಡು ಬಂದೆ. ನನ್ನ ಡಿಪ್ರೆಷನಿಂದ ತುಂಬ ಆಚೆ ಬಂದುಬಿಟ್ಟೆ. ಇವ ನನಗೆ ಮೊದಲು ಅನ್ನಿಸ್ತಾ ಇತ್ತು, ಈ ಜೀವನ ಯಾಕಪ್ಪ ಬೇಕು, ನಾನು ಯಾಕಾದರೂ ಬದುಕಿದ್ದೀನಿ, ನನಗೆ ಯಾರೂ ಇಲ್ಲ ಅಂತ ತುಂಬ ಫೀಲಿಂಗ್ಸ್ ಆಗ್ತಾ ಇತ್ತು. ಮತ್ತು ಸಾವಿನ ಬಗ್ಗೆ ಕೂಡ ನನಗೆ ತುಂಬ ಭಯ ಇತ್ತು. ಯಾಕೆಂದರೆ ನನ್ನ ತಂದೆ ಸಾವನ್ನು ನಾನು ನನ್ನ ಅತ್ಯಂತ ಎದುರುಗಡೆಯಿಂದ ನಾನು ನಿಂತು ನೋಡಿದ್ದೀನಿ. ಅದನ್ನು ಅವರು ಅನುಭವಿಸಿರೋ ಆ ಸಾವಿನ ನೋವನ್ನು ನಾನು ಕೂಡ ಅನುಭವಿಸ್ಬಿಟ್ಟಿದ್ದೀನಿ. ಅದರಿಂದ ನನಗೆ ತುಂಬ ಭಯ ಇತ್ತು. ನನ್ನ ಧ್ಯಾನಕ್ಕೆ ಬಂದ ಮೇಲೆ ನನಗೆ ಪ್ರತಿಯೊಂದ್ರ ಬಗ್ಗೆಯೂ ನಾನು ಕೆಲವೊಂದು ಪುಸ್ತಕಗಳನ್ನ ಓದೋದಾಗಲಿ, ಸ್ವ ಸಜ್ಜನ ಸಾಂಗತ್ಯ ಮಾಡೋದ್ರಿಂದ, ಅದೆಲ್ಲ ಮಾಡೋದ್ರಿಂದ ನನಗೆ ಸಾವಿನ ಬಗ್ಗೆ ಇರೋ ಪೂರ್ತಿ ಭಯ ಕೂಡ ಹೊರಟೋಯ್ತು. ಇವತ್ತು ಸಾವು ನನ್ನ ಮುಂದೆ ಇದ್ರೂ ಕೂಡ ನಾನು ಅದನ್ನು ಭಯ ಪಡಲ್ಲ, ಅಷ್ಟರ ಮಟ್ಟಿಗೆ ನನಗೆ ಧೈರ್ಯ ಇದೆ. ಮತ್ತು ಅನ್ನಿಸ್ತಾ ಇದೆ ಇವತ್ತು ಈ ಜೀವನ ಅದೆಷ್ಟು ಸುಂದರವಾಗಿದೆ ಅಂತ ಕೂಡ ನನಗೆ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ಈ ಜೀವನನ ನಾನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ. ನಾನು ಧ್ಯಾನಕ್ಕೆ ಬಂದು ಒಂದೂವರೆ ವರ್ಷ ಆಯಿತು. ಈ ಒಂದೂವರೆ ವರ್ಷದಲ್ಲಿ ನಾನು ಒಂದಿನ ಕೂಡ ಅತ್ತಿದ್ದಿಲ್ಲ. ಅದಕ್ಕೂ ಮೊದಲು ಪ್ರತಿದಿನ ಅಳ್ತಾ ಇದ್ದೆ. ಇವತ್ತು ನನಗೆ ಒಂದು ನಿಮಿಷ ಕೂಡ ಟೈಮ್ ಇಲ್ಲ. ಆವಾಗ ಕುತ್ಕೊಂಡು ಅಳೋದಕ್ಕೆ ಅಂತಲೇ ತುಂಬ ಟೈಮ್ ಸಿಗ್ತಾ ಇತ್ತು. ಅಂತೂ ಇವಾಗ ಧ್ಯಾನಕ್ಕೆ ಬಂದ ಮೇಲೆ ನನ್ನ ಜೀವನ ತುಂಬ ಬ್ಯೂಟಿಫುಲ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಧ್ಯಾನ ಹೇಳ್ಕೊಟ್ಟಿರೋ ನನ್ನ ಗುರುಗಳಿಗೆ ತುಂಬ ಧನ್ಯವಾದವನ್ನು ನಾನು ಹೇಳ್ತಾ ಇದ್ದೀನಿ. Thank you.